ಗುಡ್ ಈವ್ನಿಂಗ್ ಎಲ್ಲರಿಗೂ. ಕಳೆದ ಕ್ಲಾಸಲ್ಲಿ ನಾವು ಜಸ್ವ ಸಂಧಿಯ ಬಗ್ಗೆ ತಿಳಿದುಕೊಂಡಿದ್ದೇವೆ. ಇಂದು ಶುತ್ವ ಸಂಧಿ ಎಂದರೇನು ತಿಳಿದುಕೊಳ್ಳೋಣ. ಶುತ್ವ ಸಂಧಿ ಎಂದರೇನು? ಪೂರ್ವ ಪದದ ಅಂತ್ಯದಲ್ಲಿರುವ ಸಕಾರ ತ ವರ್ಗದ ಅಕ್ಷರಗಳೊಡನೆ ಉತ್ತರ ಪದದ ಆದಿಯಲ್ಲಿರುವ ಶಕಾರ ಚ ವರ್ಗದ ಅಕ್ಷರಗಳು ಸೇರಿ ಸಂಧಿಯಾದಾಗ ಪೂರ್ವ ಪದದ ಅಂತ್ಯದಲ್ಲಿರುವ ಸಕಾರ ತ ವರ್ಗಕ್ಕೆ ಕ್ರಮವಾಗಿ ಶಕಾರ ಚ ವರ್ಗ ಆದೇಶವಾಗಿ ಬಂದರೆ ಅದನ್ನು ಶುತ್ವ ಸಂಧಿ ಎನ್ನುವರು. ಚುತ್ವ, ಶ ಅಧಿಕ ಚು is equal to ಏನಾಗುತ್ತೆ? ಚುತ್ವ, ಶು ಶು ಆಗುತ್ತೆ. ಕೆಲವು ಉದಾಹರಣೆಗಳನ್ನು ನೋಡೋಣ. ಪಯಸ ಅಧಿಕ್ ಶಯನ, ಪಯಶಯನ. ಇಲ್ಲಿ ಸ ಸ್ಥಾನದಲ್ಲಿ ಏನಾಗಿದೆ? ಶ ಆದೇಶವಾಗಿ ಬಂದಿದೆ. ಮನಸ್ ಅಧಿಕ್ ಶಾಂತಿ, ಮನಃಶಾಂತಿ. ಸ ಸ್ಥಾನದಲ್ಲಿ ಏನು? ಶ, ಸ ಸ್ಥಾನದಲ್ಲಿ ಶ ಆದೇಶವಾಗಿದೆ ಇಲ್ಲಿ ಕೂಡ. ಮನಸ್ ಅಧಿಕ್ ಚಂಚಲ, ಮನಶ್ಚಂಚಲ. ಸ ಸ್ಥಾನದಲ್ಲಿ ಶ ಆದೇಶ. ಸತ್ ಅಧಿಕ್ ಚಿತ್ರ, ಸಚ್ಚಿತ್ರ. ತ ಸ್ಥಾನದಲ್ಲಿ ಶ ಆದೇಶವಾಗಿ ಬಂದಿದೆ. ಶರತ್ ಅಧಿಕ್ ಚಂದ್ರ, ಶರಶ್ಚಂದ್ರ. ತ ಸ್ಥಾನದಲ್ಲಿ ಏನಾಗಿದೆ ಇಲ್ಲಿ? ಚ ಆದೇಶವಾಗಿ ಬಂದಿದೆ. ಜಗತ್ ಅಧಿಕ್ ಜ್ಯೋತಿ, ಜಗಜ್ಯೋತಿ. ತ ಸ್ಥಾನದಲ್ಲಿ ಜ ಇಲ್ಲಿ ಆದೇಶವಾಗಿ ಬಂದಿದೆ. ತದ್ ಅಧಿಕ್ ಜಾತಿ, ತಜ್ಜಾತಿ. ದ ಸ್ಥಾನದಲ್ಲಿ ಜ ಇಲ್ಲಿ ಆದೇಶವಾಗಿ ಬಂದಿದೆ. ಬೃಹತ್ ಅಧಿಕ್ ಛತ್ರ, ಬೃಹಚ್ಛತ್ರ. ತ ಸ್ಥಾನದಲ್ಲಿ ಏನಾಗಿದೆ? ಚ ಇಲ್ಲಿ ಆದೇಶವಾಗಿ ಬಂದಿದೆ. ಇವೆಲ್ಲ ನಾವು ಚುತ್ವ ಸಂಧಿಗೆ ಉದಾಹರಣೆಯನ್ನು ನೋಡಿದ್ದೇವೆ. ಈಗ ಅದೇ ರೀತಿಯಾಗಿ ಅನುನಾಸಿಕ ಸಂಧಿ ಎಂದರೇನು ತಿಳಿದುಕೊಳ್ಳೋಣ. ಅನುನಾಸಿಕ ಸಂಧಿ ಎಂದರೇನು? ಪೂರ್ವಪದದ ಅಂತ್ಯದಲ್ಲಿರುವ ವರ್ಗದ ಪ್ರಥಮಾಕ್ಷರಗಳೊಡನೆ ಕ, ಚ, ಟ, ತ, ಪ ಉತ್ತರ ಪದದ ಆದಿಯಲ್ಲಿರುವ ಅನುನಾಸಿಕಾಕ್ಷರಗಳು ಸೇರಿ ಸಂಧಿಯಾದಾಗ ಪೂರ್ವಪದದ ಅಂತ್ಯದಲ್ಲಿರುವ ವರ್ಗದ ಪ್ರಥಮಾಕ್ಷರಗಳಿಗೆ ಕ, ಚ, ಟ, ತ, ಪ ಕ್ರಮವಾಗಿ ಅದೇ ವರ್ಗದ ಅನುನಾಸಿಕಾಕ್ಷರಗಳು ಞ, ಞ, ಣ, ನ, ಮ ಆದೇಶವಾಗಿ ಬಂದರೆ ಅದನ್ನು ಅನುನಾಸಿಕ ಸಂಧಿ ಎನ್ನುವರು. ಅನುನಾಸಿಕ ಅಂದರೆ ಮೂಗಿನಿಂದ ಉಚ್ಚಾರಣೆ ಮಾಡ್ತಕ್ಕಂಥ ಅಕ್ಷರಗಳು. ಞ, ಞ, ನ, ನ, ಮ ಉಚ್ಚಾರಣೆ ಮಾಡುವಾಗ ಏನಾಗ್ತದೆ? ನಾಸಿಕದಿಂದ ಉಚ್ಚಾರಣೆ ಆಗ್ತಾ ಇದೆ ಇಲ್ಲಿ. ಅದಕ್ಕೆ ಕೆಲವು ಉದಾಹರಣೆಗಳನ್ನು ನೋಡೋಣ. ವಾಕ್ ಅಧಿಕ್ ಮಯ, ವಾಗ್ಮಯ. ಕ ಸ್ಥಾನದಲ್ಲಿ ಏನು ಬರ್ತಾ ಇದೆ ಇಲ್ಲಿ? ಞ ಬರ್ತಾ ಇದೆ, ಞ ಆದೇಶವಾಗಿ ಬರ್ತಾ ಇದೆ. ದಿಕ್ ಅಧಿಕ್ ಮೋಡ, ದಿಗ್ಮೋಡ. ಕ ಸ್ಥಾನದಲ್ಲಿದೆ, ಞ ಆದೇಶವಾಗಿ ಬಂದಿದೆ. ಷಟ್ ಅಧಿಕ್ ಮಾಸ, ಷಣ್ಮಾಸ. ಟ ಸ್ಥಾನದಲ್ಲಿ ಏನಾಗ್ತಾ ಇದೆ ಅಲ್ಲಿ? ನ ಆದೇಶವಾಗಿ ಬಂದಿದೆ.
ಷಟ್ ಅಧಿಕ್ ಮುಖ ಷಣ್ಮುಖ, ಟ ಸ್ಥಾನದಲ್ಲಿ ಣ ಆದೇಶವಾಗಿದೆ. ಉತ್ ಅಧಿಕ್ ಮಾದ ಉನ್ಮಾದ, ತ ಸ್ಥಾನದಲ್ಲಿ ಏನಾಗ್ತಿದೆ? ನ ನ ಆದೇಶವಾಗಿ ಬಂದಿದೆ. ತತ್ ಅಧಿಕ್ ಮಯ ತನ್ಮಯ, ತ ಸ್ಥಾನದಲ್ಲಿ ನ ಆದೇಶವಾಗಿ ಬಂದಿದೆ. ಚಿತ್ ಅಧಿಕ್ ಮಯ ಚಿನ್ಮಯ, ತ ಸ್ಥಾನದಲ್ಲಿ ನ ಆದೇಶವಾಗಿ ಬಂದಿದೆ. ಸತ್ ಅಧಿಕ್ ಮಾನ ಸನ್ಮಾನ, ತ ಸ್ಥಾನದಲ್ಲಿ ನ ಆದೇಶವಾಗಿ ಬಂದಿದೆ. ಅಪ್ ಅಧಿಕ್ ಮಯ ಅಮ್ಮಯ, ಪ ಸ್ಥಾನದಲ್ಲಿ ಏನಾಗ್ತಾ ಇದೆ ಇಲ್ಲಿ? ಮ ಆದೇಶವಾಗಿ ಬಂದಿದೆ. ಇವೆಲ್ಲ ಅನುನಾಸಿಕ ಸಂಧಿಗಳಿಗೆ ಉದಾಹರಣೆಗಳು. ಧನ್ಯವಾದಗಳು.